ಎಲೆ ಮಗನೆಯನ್ನಾಣೆ ಬಾ ಕುರುಕುಲ ತಿಲಕ ನೀ ಹೋಗಲೆನ್ನೊಡಲ್ ಉಳಿವುದೇ ಮರಿಯಾನೆ ಬಾರೈ ಕಂದ ಬಾಯೆಂದು ಸೆಳೆದು ಬಿಗಿಯಪ್ಪಿದನು ಕಂಬನಿದುಳುಕಿದನು. ಹೇಳಿನ್ನು ಮೇಲಣ ಬಳಕೆಯನು ರಿಪುರಾಜ್ಯ ಕಾರ್ಯಕ್ಕೆ ಬುದ್ಧಿಯೇನೆಂದ. ನೀರ ವಿಷವಿಕ್ಕಿದೆವು ಕಿಚ್ಚಿನ ಭಾರವಣೆಯೇನಹುದೋ ಪುಣ್ಯವ ಹೋರಿಸುವ ಒದಗಿದರೆ ಹೋಗಲಿ ನಮ್ಮ ಹಗೆ ಹರಿದು. ಓರಣಿಸಿತೈ ವೈರಿಗಳ ವಿಸ್ತಾರ ಮೆರೆಯಲಿ ಜೀಯ ಜೂಜಿನ ಬಾರುಗುತ್ತಿದು ನಿಮ್ಮ ಚಿತ್ತಕ್ಕೆ ಬಹಡೆ ಮಾಡುವೆವು. ಆವತೆರದಲ್ಲಿ ವೈರಿ ಭಟಕುಲದ ಆವೈಗೆಯ ನಿಡಿಸುವಿರಿ ನಿಮ್ಮೊಳಗಾವು ಹೊರಗೆ ಮಗನೇ ಸೊಗಸೆನೆ ನಿಮ್ಮ ವೈಭವಕ್ಕೆ. ಸಾವಿರ ಒಂದದಲಿಮಿಗೆ ಸಂಭಾವಿಸುವುದಾತೆರನನಿ ಹೇಳಾವು ಸೊಗಸುವೆವೆಂದು ನುಡಿದನು ಮಗಗೆ ಧೃತರಾಷ್ಟ್ರ. ಕರೆಸಿ ಪಾಂಡು ಕುಮಾರ ಕರನಿ ಧರೆಯ ಹಸುಗೆಯ ಮಾಡಿಕೊಡು ಕರಿತುರಗ ಭಂಡಾರವನು ಸಹದಾಯಾದ ವಿಷಯದಲ್ಲಿ. ಇರವನವರಿಗೆ ವಾರಣಾವತಿ ಪುರದೊಳಗೆ ಪರುಠವಿಸಿ ಕೊಡು ತಾನುರುಹಿ ಸುಡುವೆನು ಬಳಿಕ ಲಾಕ್ಷಾಭವನ ರಚನೆಯಲಿ. ಅಹುದು ಮಗನೇ ಮಂತ್ರವಿದು ಮತವಹುದು ನಮಗೀ ಭೀಷ್ಮ ವಿದುರರು ಕುಹಕಿಗಳು ಕೃತ ಭಿನ್ನವಾದರೆ ಭಾರವದು ಮೇಲೆ. ಗಹನಗತಿಯಲ್ಲಿ ಗೂಢತರ ಸನ್ನಿಹಿತ ಕರ್ಮ ಕಲಾಪದಲ್ಲಿ ರಿಪುದಹನ ಸಿದ್ಧಿಯ ನೆನೆಮುದೆಂದನು ಮಗಗೆ ಧೃತರಾಷ್ಟ್ರ.
ದುರ್ಯೋಧನನ ಮಾತುಗಳನ್ನು ಕೇಳಿ ಧೃತರಾಷ್ಟ್ರನು ಕಣ್ತುಂಬಾ ನೀರು ತಂದುಕೊಂಡು ಮಗನನ್ನೆಳೆದು ಬಿಗಿಯಾಗಿ ತಬ್ಬಿದನು. ಕುರುವಂಶ ತಿಲಕನಾದ ಮಗನೇ, ನೀನು ನನ್ನಾಣೆ ಹೋಗಬೇಡ, ಬಾ. ನೀನು ಹೋದರೆ ಈ ದೇಹವು ಉಳಿಯುವುದೇ? ನನ್ನ ಮರಿಯಾನೆಯೇ ಬಾ. ಶತ್ರುರಾಜರನ್ನು ನಿರ್ನಾಮ ಮಾಡಲು ಇನ್ನು ಮುಂದೆ ಏನು ಮಾಡಬೇಕು? ನಿನ್ನ ನಿಶ್ಚಯವೇನು ಎಂದು ಹೇಳಿದನು. ದುರ್ಯೋಧನನು, ಜಿಯಾ, ಅವರನ್ನು ಕಟ್ಟಿ ನೀರಲ್ಲಿ ಹಾಕಿದೆವು, ವಿಷವಿಟ್ಟೆವು, ಅದರಲ್ಲಿ ಉಳಿದುಕೊಂಡರು. ಈಗ ಅವರನ್ನು ಬೆಂಕಿಯಲ್ಲಿ ಸುಡುವ ಉಪಾಯವನ್ನು ಮಾಡಿ ನೋಡುತ್ತೇನೆ. ನಮ್ಮ ಪುಣ್ಯವನ್ನು ಪಣವಾಗಿಟ್ಟು ಹೋರಾಡೋಣ. ಹೋಗುವ ಹಾಗಿದ್ದರೆ ಶತ್ರುಗಳು ನಾಶವಾಗಿಯೇ ಹೋಗಲಿ, ತಪ್ಪಿತೋ ಶತ್ರುಗಳೇ ಮೆರೆಯಲಿ. ಇದೊಂದು ಜೂಜಿನ ಚಾವಟಿಯ ಹೊಡೆತ, ನಿಮ್ಮ ಮನಸ್ಸಿಗೆ ಬಂದರೆ ಮಾಡುತ್ತೇನೆ ಎಂದನು. ಧೃತರಾಷ್ಟ್ರನು, ನೀವು ಶತ್ರುಗಳನ್ನು ಯಾವ ರೀತಿಯಲ್ಲಿ ಕುಲುಮೆಗೆ ಹಾಕುತ್ತೀರೋ ಹಾಕಿರಿ, ನಿಮ್ಮಿಂದ ನಾವು ಬೇರೆಯಲ್ಲ. ನಿಮ್ಮ ಏಳಿಗೆಗೆ ವೈಭವಕ್ಕೆ ಕಂಟಕರಾಗಿರುವವರು ಹೇಗೆ ಸಾಯುವರೋ ಆ ರೀತಿಯಾಗಿ ನಡೆದುಕೊಳ್ಳಿರಿ. ನೀನು ಹೇಳು, ಅದನ್ನು ನಾನು ಒಪ್ಪಿಕೊಳ್ಳುತ್ತೇನೆ ಎಂದು ದುರ್ಯೋಧನನಿಗೆ ಹೇಳಿದನು. ದುರ್ಯೋಧನನು, ನೀನು ಪಾಂಡವರನ್ನು ಕರೆಸಿ ದಾಯಾದಿಗಳಾದ ನಮ್ಮಿಬ್ಬರಿಗೂ ಭೂಮಿಯನ್ನು ಸೈನ್ಯ ಭಂಡಾರಗಳನ್ನು ಎರಡೂ ಪಾಲಾಗಿ ಮಾಡಿಕೊಡು. ಅವರು ವಾರಣಾವತಿಯಲ್ಲಿರುವಂತೆ ಏರ್ಪಾಡು ಮಾಡು. ಬಳಿಕ ನಾನು ಅವರನ್ನು ಅರಗಿನ ಮನೆಯಲ್ಲಿ ಸುಟ್ಟು ಹಾಕುತ್ತೇನೆ ಎಂದನು. ಧೃತರಾಷ್ಟ್ರನು, ಮಗನೇ, ನೀನು ಮಾಡಿರುವ ಉಪಾಯವು ಸರಿಯಾದದ್ದು. ಭೀಷ್ಮ ವಿದುರರು ಕುಹಕಿಗಳು. ಮಾಡಿದುದು ತಪ್ಪಿದರೆ ಮುಂದೆ ನಾವು ಸಹಿಸಲಾಗದ ಪರಿಸ್ಥಿತಿ ಬರುತ್ತದೆ. ಅತ್ಯಂತ ಗುಪ್ತ ರೀತಿಯಲ್ಲಿ ಮಾಡಬೇಕಾದದ್ದನ್ನು ಮಾಡಿ ಶತ್ರುಗಳನ್ನು ಸುಟ್ಟು ಹಾಕುವ ರೀತಿಯನ್ನು ಕಂಡುಹಿಡಿದುಕೋ ಎಂದು ಮಗನಿಗೆ ಹೇಳಿದನು.